ಎಷ್ಟು ವರ್ಷ ಇದೆಯಮ್ಮ? ಇಪ್ಪತ್ತು ವರ್ಷ.
ಬರೀ.
Only for shifting.
ನಾನು ಸುಮ್ಮನೆ ಹೇಳಿದ್ರೆ ಅದ್ರ ಪ್ರಕಾರ ಅವ್ರಿಗೆ ಇದು ಸರ್ಫರಾಜ್ ಖಾನು,
ಸರ್ಫರಾಜ್ ಸರ್.
ಏ ಸರ್ಫರಾಜ್, ಇಲ್ಲಿ ನಾನು ಹೇಳ್ತೀನಿ, ಸಾಹೇಬ್ರು ಏನಂತಾರೆ ಗೊತ್ತಾ?
ಸರ್ಫರಾಜ್ ಖಾನು
ನಾನು ಸರ್ಫರಾಜ್ ಹೇಳಿದ್ರೆ ಮಾತ್ರ ನಂಬಿಕೆ ಬರುತ್ತೆ ನನಗೆ ಅಂತಾರೆ.
ನಮಗೆ ಬರೋದು ಹೇಳ್ತೀನಿ ಈಗ, ಆಯ್ತಾ? ನೋಡಿ, ನಾಲ್ಕು ಎಕರೆ ಅಡಿಷನಲ್ ಡಿ ಸಿ ಅವ್ರು ಡಿ ಸಿ ಅವರಿಗೆಲ್ಲ ಮಾತಾಡಿದ್ದೀನಿ.
Yes sir.
ಅಲ್ಲಿ ನಾಲ್ಕು ಎಕರೆ ಕೊಡ್ತಾರೆ.
ಹಾಂ ಸರ್.
ಅದನ್ನು ತಗೊಂಡು ನೀವು ಟ್ರಾನ್ಸ್ಫರ್ ಗಿನ್ಸ್ಫರ್ ಆಗೋದ್ರ ನೀವು ಅಗ್ರಿಮೆಂಟ್ ಮಾಡ್ಕೊಂಡು ತೊಗೊಂಡು ಪೊಸಿಷನ್ ತೊಗೊಂಬಿಡಿ.
ಓಕೆ ಸರ್.
ಅವ್ರು ಅಲಾಟ್ಮೆಂಟ್ ಮಾಡ್ತಾರೆ ನಿಮಗೆ.
Okay sir.
ಅದನ್ನು ಮಾಡುವಾಗ ಟೆಂಪ್ರರಿ ಶಿಫ್ಟಿಂಗ್ ಇದು.
ನಾವೇನು ಮಾಡಬೇಕು ಸರ್, ಈಗ ಭಾಳಷ್ಟು ಕಡೆ ಈ ಥರ ಎನ್ಕ್ರೋಚ್ಮೆಂಟ್ ಮೋರಿ ಮೇಲೆಲ್ಲ ಮನೆಗಳು ಕಟ್ಕೊಡ್ತಾರೆ, ಅದೆಲ್ಲ ಶಿಫ್ಟಿಂಗ್ ಇರ್ತದೆ.
ಹೌದು ಸರ್. ಹೌದು ಸರ್.
ಈ ಜಾಗ ಏನು ಮಾಡಬೇಕು, ಜಾರ್ ಸಾಹೇಬ್ರು ಒಳ್ಳೆ ಸಜೆಷನ್ ಕೊಟ್ಟರು, ಓನ್ಲಿ ಫಾರ್ ಶಿಫ್ಟಿಂಗ್.
ಹಾಂ ಸರ್.
ನಾವು ಪರ್ಮನೆಂಟ್ ಹಾಂ ಒಂದು ಐನೂರು ಐನೂರು ಶೆಡ್ ಹಾಕ್ಬಿಟ್ಟು ಬಿಡುವ ಅಲ್ಲಿ.
ಈಗ ನೀವು ಅಲ್ಲಿ ಶಿಫ್ಟ್ ಮಾಡಬೇಕಾದ್ರೆ ಈಗ ನೋಡಿ, ಇದು ಆರು ಆರು ಈಗ ಆರು ತಿಂಗಳಲ್ಲಿ ಏನಾಗ್ತದೆ ನಿಮ್ಮದು ಅದು ರೆಡಿ ಆಗ್ತದೆ ಅಂತ ಅಂಥ ಗ್ಯಾರಂಟಿ ಇರೋದನ್ನು ಮಾತ್ರ ಅಲ್ಲಿ ಶಿಫ್ಟ್ ಮಾಡಿ.
ಹೌದು sir.
ಎಸ್ ಎಸ್
ಇಲ್ಲ ಅಂದ್ರೆ ಬಿಟ್ರೆ ಅಲ್ಲಿ ಆಗ್ಬಿಟ್ರೆ ಮತ್ತೆ ಅದು ಮಾಡೋದಿಲ್ಲ, ಬೇರೆ ಕಡೆ ಮಾಡ್ಕೊಳ್ಳಿ.
ಈಗ ಸಾವಿರ ಹೇಳ್ತಾರೆ shifting Only for shift.
Yes sir.
ಆಯಿತು, ಇವ್ರ ಮನೆ ಆಯಿತು, ಎರಡು ಮೂರು ತಿಂಗಳಲ್ಲಿ ಆಗ್ತದೆ, ಒಂದು ನಾಲ್ಕು ತಿಂಗಳಲ್ಲಿ ಆ ಖಾಲಿನೇ ಇಟ್ಕೊಳ್ಬೇಕು, ಶಿಫ್ಟಿಂಗ್ ಮಾತ್ರ ಇಟ್ಕೊಳ್ಬೇಕು.
Yes sir. Yes sir. ಹಾಂ ಸರ್.
ಶಿಫ್ಟಿಂಗು ನಾನು ಯೋಚನೆ ಮಾಡಿದೆ. ಈಗ ಮಾರ್ಕೆಟ್ ಬಂದಿದ್ದೇವೆ. ಮಾರ್ಕೆಟ್ ಬಿಟ್ಟರೆ ಈ ಮಾರ್ಕೆಟ್ ಬೇಡ ನಮ್ಮ ಈ ಪುಸ್ತಕ ಅದು ಮಾಲ್ ಮಾಡಬೇಕಲ್ಲ, ಮಾಲ್ ಮಾಡಿಬಿಟ್ರೆ ಒಳ್ಳೆ ದೊಡ್ಡ ಇದರಲ್ಲಿ ಮಾರ್ಕೆಟ್ ಮಾಡಿ. ಈ ಕಡೆ ನಾವು ಈ ಗೊತ್ತಾಯ್ತಲ್ಲ, ಮತ್ತೆ ಹೊಸ ಅಂಗಡಿಯವ್ರನ್ನೆಲ್ಲ ಕೊಟ್ಟಕ್ಕಾಗೋದಿಲ್ಲ. ಮತ್ತೆ ಇದ್ರದ್ದು ಹಳೆ ನಮ್ಮ ರೆಕಾರ್ಡ್ ಇದೆಯಲ್ಲ,
ಹೌದು ಸರ್, ಬಯೋಮೆಟ್ರಿಕ್ ಮಾಡಿದ್ರು.
ಬಯೋಮೆಟ್ರಿಕ್ ಮಾಡಿ ಅವರಿಗೆಲ್ಲ ಫಸ್ಟ್ ಮಾಡಿಬಿಟ್ಟು ಅವರಿಗೆಲ್ಲ ಅಂಗಡಿಗಳು ಅದರಲ್ಲಿ ಇದ್ದವರಿಗೆ.